ಇನ್ನು ಬ್ಯಾನರ್ ವಿಚಾರಕ್ಕೆ ಬಳ್ಳಾರಿಯಲ್ಲಿ ಘರ್ಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ನಡುವೆ ಜನಾರ್ದನ್ ರೆಡ್ಡಿ ಹಾಗೂ ರಾಮುಲು ಇಬ್ಬರು ಕೂಡ ಒಂದಾಗಿದ್ದಾರೆ. ಬ್ಯಾನರ್ ಗಲಾಟೆ ನಡುವೆ ಕಂಡು ಬಂದ ರಾಜಕೀಯ ಒಗ್ಗಟ್ಟು ಈಗ ಸಾಕಷ್ಟು ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ದಿಢೀರನೆ ನಡೆದಂತಹ ಗಲಾಟೆಯಿಂದಾಗಿ ಇಬ್ಬರು ಕುಚಿಕು ಗೆಳೆಯರು ಒಂದಾಗಿದ್ದಾರೆ. ಹಳೆಯ ಎಲ್ಲ ಭಿನ್ನಾಭಿಪ್ರಾಯಗಳ ನಡುವೆ ಇಬ್ಬರು ಸ್ನೇಹಿತರು ಮತ್ತೆ ಒಂದಾಗಿದ್ದಾರೆ. ರಾತ್ರಿ ಘಟನೆ ಬಳಿಕ ರೆಡ್ಡಿ ಮನೆಯಲ್ಲೇ ರಾಮುಲು ಅವರಿದ್ರು. ರೆಡ್ಡಿ ರಾಮುಲು ಒಗ್ಗಟ್ಟಿನ ಬಗ್ಗೆ ಈಗ ಬಳ್ಳಾರಿ ರಾಜಕೀಯದಲ್ಲಿ ಭಾರಿ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಇಬ್ಬರು ನಾಯಕರು ಮುನಿಸ್ಕೊಂಡಿದ್ರು, ಒಬ್ಬರ ಮುಖ ಒಬ್ಬರು ನೋಡದ ರೀತಿಯಲ್ಲಾಗ್ಬಿಟ್ಟಿದ್ರು. ಜೊತೆಗೆ ಒಬ್ಬರನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಮತ್ತೊಬ್ಬರು ಪಣ ತೊಟ್ಟು ಕೂಡ ನಿಂತಿದ್ರು. ಈ ನಡುವೆ ಕಳೆದ ಕೆಲವು ದಿನಗಳ ಹಿಂದಿನಿಂದ ಇಬ್ಬರ ನಡುವೆ ಮೃದು ಧೋರಣೆ ಕಂಡು ಬರ್ತಾ ಇತ್ತು. ಅದಾದ ನಂತರ ನಾವಿಬ್ಬರೂ ಕೂಡ ಇನ್ನೂ ಸ್ನೇಹಿತರೇ ಅನ್ನುವಂತಹ ಮಾತನ್ನ ಹೇಳಿದ್ರು. ಇದೀಗ ಈ ಒಂದು ಘಟನೆ ಏನು ನಡೀತು, ಬ್ಯಾನರ್ ವಿಚಾರಕ್ಕೆ ಘರ್ಷಣೆ ನಡೆದಂತಹ ಒಂದು ಪ್ರಕರಣ ಏನು ನಡೀತು, ಇದಾದ ನಂತರ ಇಬ್ಬರು ಕುಚಿಕು ಗೆಳೆಯರು ಒಂದಾಗಿದ್ದಾರೆ. ಜೊತೆಗೆ ಬೆಳಗಾಗುವಷ್ಟರಲ್ಲಿ ಇಬ್ಬರು ಸೇರ್ಕೊಂಡು ಒಂದೇ ವೇದಿಕೆಯಲ್ಲಿ ಸುದ್ದಿಗೋಷ್ಠಿ ಕೂಡ ನಡೆಸಿದ್ರು. ಹೀಗಾಗಿ ಬಳ್ಳಾರಿ ರಾಜಕಾರಣದಲ್ಲಿ ಇಬ್ಬರು ಕುಚಿಕು ಗೆಳೆಯರು ಮತ್ತೆ ಒಂದಾದ್ರ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇಬ್ಬರ ನಡುವೆ ಆ ಒಂದು ಸ್ನೇಹ, ಹಳೆಯ ಸ್ನೇಹ ಮತ್ತೆ ಕಂಡು ಬಂತು, ರಾಜಕೀಯ ಒಗ್ಗಟ್ಟು ಕೂಡ ಕಂಡು ಬಂತು. ದಿಢೀರನೆ ನಡೆದಂತಹ ಗಲಾಟೆಯಿಂದಾಗಿ ಇಬ್ಬರು ಕುಚಿಕು ಗೆಳೆಯರು ಒಂದಾಗಿದ್ದಾರೆ. ತಮ್ಮ ನಡುವೆ ಇದ್ದಂತಹ ಹಳೆಯ ಭಿನ್ನಾಭಿಪ್ರಾಯಗಳು ಇದೆಲ್ಲವನ್ನ ಬದಿಗೊತ್ತಿ ಮತ್ತೆ ಸ್ನೇಹಿತರು ಒಂದಾಗಿದ್ದಾರೆ. ಇನ್ನು ರಾತ್ರಿ ನಡೆದಂತಹ ಈ ಒಂದು ಸಂಘರ್ಷದ ಬಳಿಕ ರೆಡ್ಡಿ ಮನೆಯಲ್ಲೇ ರಾಮುಲು ಅವರು ವಾಸ್ತವ್ಯ ಹೂಡಿದ್ರು, ಅಲ್ಲೇ ಉಳ್ಕೊಂಡ್ರು. ರೆಡ್ಡಿ ಹಾಗೂ ರಾಮುಲು ಇಬ್ಬರು ಕೂಡ ಈಗ ಒಗ್ಗಟ್ಟಾಗಿದ್ದಾರೆ. ಹೀಗಾಗಿ ಬಳ್ಳಾರಿ ರಾಜಕೀಯದಲ್ಲಿ ಈಗ ಮತ್ತೊಂದು ಸುತ್ತಿನ ಚರ್ಚೆ ಆರಂಭ ಆಗಿದೆ. ಈ ಹಿಂದೆ ಇಬ್ಬರು ಸ್ನೇಹಿತರು ಸೇರ್ಕೊಂಡು ಬಳ್ಳಾರಿ ರಾಜಕಾರಣವನ್ನ ಯಾವ ರೀತಿ ತಿರುವು ಕೊಟ್ಟಿದ್ರು, ಅದೇ ರೀತಿಯ ತಿರುವು ಮತ್ತೆ ಎದುರಾಗುತ್ತಾ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ.